ಕೇವಲ 5 ನಿಮಿಷದಲ್ಲಿ ಬಾಯಿ ನೀರೂರಿಸುವಂತಹ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ದಿಢೀರಂತ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ತುಂಬಾ ಸುಲಭವಾಗಿ ಕ್ವಿಕ್ಕಾಗಿ ಕೇವಲ 5 ನಿಮಿಷದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. Thanks ಎಲ್ರಿಗೂ. 4 ಮಾವಿನಕಾಯಿಯಿಂದ ಇನ್ಸ್ಟೆಂಟ್ ಆಗಿ ಪಿಕಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಮಾವಿನಕಾಯಿಯ ಪಿಕಲನ್ನು ಮರದಿಂದ ಇವಾಗಲೇ ಕುಯ್ದಿದ್ರಿಂದ ನಾನೊಂದು 5 ನಿಮಿಷ ಬಿಟ್ಬಿಟ್ಟು, ಯಾಕಂತಂದರೆ ಹಸುನೇ ಹೊರಟೋಗಬೇಕು. ಅದಾದ ನಂತರ ನೀಟಾಗಿ ತೊಳ್ಕೊಂಡು ಕಂಪ್ಲೀಟಾಗಿ ಇದನ್ನ ಒರೆಸ್ಕೋಬೇಕು. ಒರೆಸ್ಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೆ ನೀರಿನ ಪಸೆ ಇರಬಾರ್ದು, ಅಂದರೆ ನೀವು ತೊಳ್ಕೊಂಡ್ರೂ ಕೂಡ ಅದನ್ನ ನೀಟಾಗಿ ಒರೆಸ್ಕೋಬೇಕು. ಈಗ ಒಂದು ಇನ್ಸ್ಟೆಂಟ್ ಉಪ್ಪಿನಕಾಯಿ ಪುಡಿಯನ್ನು, ಪೌಡರನ್ನು ರೆಡಿ ಮಾಡ್ಕೊಳ್ಳೋಣ. 2 ಚಮಚದಷ್ಟು ಜೀರಿಗೆ, ಪಾತ್ರೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೊಳ್ಳಿ. 2 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಮೆಂತೆ, 1 ಚಮಚದಷ್ಟು ಕಾಳುಮೆಣಸು. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನಾವು ಹುರಿದ್ಕೋಬೇಕು. ಉರಿ ಮೀಡಿಯಮ್ ಇಟ್ಕೊಳ್ಳಿ. ಜೀರಿಗೆ ಕಲರ್ ಚೇಂಜ್ ಆಗಬೇಕು. ಒಳ್ಳೆ ಆರೋಮ ಬರೋ ತನಕ ಇದನ್ನ ಚೆನ್ನಾಗಿ ಹುರಿದ್ಕೋಬೇಕು. ಅದಾದ ನಂತರ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳಿ. ಈಗ ಒಂದು 10ರಿಂದ 20 ಮೆಣಸನ್ನು ನಾವು ಸ್ವಲ್ಪ ಹುರಿದ್ಕೋಬೇಕು. ನಾನು ಮಿಕ್ಸೆಡ್ ಮೆಣಸು ಉಪಯೋಗ ಮಾಡ್ಕೊಂಡಿದ್ದೇನೆ. ಇದು ಗುಂಡು ಮೆಣಸು ಅಂತಾರೆ, ಸ್ವಲ್ಪ ಖಾರ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಗುಂಟೂರು ಮೆಣಸು ಹಾಗೆ ಖಾರ ಮೆಣಸು ಎಲ್ಲದನ್ನು ಸೇರಿಸ್ಕೊಂಡು ಮಾಡ್ತಾ ಇದ್ದೇನೆ. ನೀವು ಬರೀ ಖಾರ ಮೆಣಸು ಬೇಕಾದರೂ ಹಾಕೊಂಡಂದ್ರೆ ಗುಂಟೂರು ಮೆಣಸು ಮಾತ್ರ ಹಾಕೊಂಡು ಬೇಕಾದರೂ ಮಾಡ್ಬೋದು. ಇದೆಲ್ಲದನ್ನು ಒಟ್ಟಿಗೆ ಹಾಕಿದ್ರೆ ಮಸಾಲೆ ಸ್ವಲ್ಪ ಜಾಸ್ತಿ ಬರುತ್ತೆ, ಅರೋಮ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಈ ಥರ 3 ಮೆಣಸನ್ನು ಮಿಕ್ಸ್ ಮಾಡ್ಕೊಂಡು ಹಾಕೊಂಡಿದ್ದೇನೆ. ಒಂದು ಸ್ವಲ್ಪ ನಾನು ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ, ಫ್ಲೇವರ್ ಚೆನ್ನಾಗಿರುತ್ತೆ ಉಪ್ಪಿನಕಾಯಿದು. ಎಲ್ಲ ಗರಿಗರಿ ಆಗೋ ಹಾಗೆ ಹುರಿದ್ಕೋಬೇಕು. ಮೆಣಸು ಗರಿಗರಿ ಆಗೋ ತನಕ ಹುರಿದ್ಕೊಳ್ಳಿ. ಅದಾದ ನಂತರ ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಬಿಡೋಣ. ಸ್ವಲ್ಪ ತಣ್ಣಗಾದ ನಂತರ ಮೆಣಸು ಮತ್ತು ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಒಂದು ಪುಡಿ ಮಾಡುವಂತಹ ಮಿಕ್ಸಿಗೆ ಹಾಕೊತಾ ಇದ್ದೇನೆ. ಒಂದು 1/4 ಚಮಚದಷ್ಟು ಇಂಗನ್ನು ಸೇರಿಸ್ಕೊತಾ ಇದ್ದೇನೆ. ಇದನ್ನ ರುಬ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಉಪ್ಪಿನಕಾಯಿಯ ಪೌಡರ್ ರೆಡಿ ಆಗಿದೆ. ಈ ಉಪ್ಪಿನಕಾಯಿ ಪುಡಿಯನ್ನು ಒಂದು ಡಬ್ಬದಲ್ಲಿ ಹಾಕಿ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ಇದನ್ನ ಬರೀ ಮಾವಿನಕಾಯಿ ಪಿಕಲ್ ಮಾತ್ರ ಅಲ್ಲ, ನೀವು ಕ್ಯಾರೆಟ್ದು ಉಪ್ಪಿನಕಾಯಿ ಮಾಡೋದಿದ್ರೆ, ಲಿಂಬೆ ಉಪ್ಪಿನಕಾಯಿ ಮಾಡೋದಿದ್ರೆ ಯಾವುದಕ್ಕೆ ಬೇಕಾದರೂ ಉಪಯೋಗ ಮಾಡ್ಬೋದು. ಅಂದರೆ ಇನ್ಸ್ಟೆಂಟಾಗಿ ನಮಗೆ ಉಪ್ಪಿನಕಾಯಿ ಮಾಡಬೇಕು ಅಂತಂದರೆ ಫಂಕ್ಷನ್ ಎಲ್ಲ ಇದ್ದಾಗ ಈ ಥರ ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ದಿಢೀರಾಗಿ ನಾವು ಉಪ್ಪಿನಕಾಯಿಯನ್ನು ಮಾಡ್ಬೋದು. ಕಟ್ ಮಾಡಿರುವಂತಹ ಮಾವಿನಕಾಯಿಯನ್ನು ನಾನು ಒಂದು ಪಾತ್ರೆಗೆ ಹಾಕೊಂಡಿದ್ದೇನೆ. ಇದಕ್ಕೀಗ 2 ಚಮಚದಷ್ಟು ನಾವು ಉಪ್ಪನ್ನು ಹಾಕೋಬೇಕು. ಇದು ನಾನು 4 ಮಾವಿನಕಾಯಿ ಅಂದಾಜಿಗೆ ಹೇಳ್ತಾ ಇರೋದು. ಚೂರು ಮಿಕ್ಸ್ ಮಾಡ್ಕೊಳ್ಳಿ, ನೀರಿನ ಪಸೆ ತಾಗಿಸ್ಲಿಕ್ಕಿಲ್ಲ.
ಈಗ ರೆಡಿ ಮಾಡಿಟ್ಕೊಂಡಿರುವಂಥ ಉಪ್ಪಿನಕಾಯಿ ಪೌಡರನ್ನು ನಾನು ಹಾಕೊತಾ ಇದ್ದೇನೆ. ಇದು ಒನ್ ಟೈಮಿಗೆ ರೆಡಿ ಮಾಡ್ಕೊಂಡಿರುವಂಥದ್ದು ನಾನು. ಜಾಸ್ತಿ ಆದರೆ ಇಟ್ಬಿಡಿ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೆ ನಾವಿದಕ್ಕೆ ನೀರನ್ನು ಸೇರಿಸುವಂಗಿಲ್ಲ. ಬೇಕು ಅಂತಂದರೆ ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ಕುದಿಸ್ಬಿಟ್ಟು ಆ ನೀರನ್ನು ತಣ್ಣಗೆ ಮಾಡಿಬಿಟ್ಟು ಉಪ್ಪು ನೀರನ್ನು ಮಾತ್ರ ಹಾಕ್ಬೋದು ಹೊರತು ನಾರ್ಮಲ್ ವಾಟರ್ ಹಾಕಿದರೆ ಉಪ್ಪಿನಕಾಯಿ ಬೇಗ ಕೆಟ್ಟು ಹೋಗುತ್ತೆ. ಇನ್ನೇನು ಮಾಡ್ಬೋದು ಗ್ರೇವಿ ಬೇಕು ಅಂತಂದರೆ ಅದಕ್ಕೊಂದು ಟಿಪ್ಸನ್ನು ಹೇಳ್ತಾ ಇದ್ದೇನೆ ನೋಡಿ. ಸ್ವಲ್ಪ ಎಣ್ಣೆಗೆ ನಾನು ಕರಿಬೇವು ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟು ಅದನ್ನು ನಾನು ಹಾಕೊತಾ ಇದ್ದೇನೆ. ಇದರಿಂದ ಏನು ಅಂತಂದರೆ ಉಪ್ಪಿನಕಾಯಿ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ಇನ್ಸ್ಟೆಂಟ್ ಉಪ್ಪಿನಕಾಯಿ ರೆಡಿ ಆಗ್ತಾ ಇದೆ ನೋಡಿ. ರುಚಿ ರುಚಿಯಾಗಿರುವಂತಹ ಬಾಯಿ ನೀರೂರಿಸುವಂತಹ ಈ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಕೇವಲ 5 ನಿಮಿಷದಲ್ಲಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಯ್ತಲ್ಲ. ಈ ಉಪ್ಪಿನಕಾಯಿಯನ್ನು ನೀವೊಂದು ಬಾಕ್ಸಿಗೆ ಹಾಕಿಬಿಟ್ಟು ಒಂದು ತಿಂಗಳ ತನಕನೂ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಒಂಚೂರು ಹಾಳಾಗಲ್ಲ. ನೆನೆಸಿದಾಗ ನೀವು ಉಪ್ಪಿನಕಾಯಿನ ತಿನ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.